ನಮಸ್ಕಾರ ಎಲ್ರಿಗೂ. ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಕ್ಲಾಸಲ್ಲಿ ನಾನು ಏನೇನಿದೆ ಅಂತ ಅನ್ನೋದನ್ನು ಕ್ಲಿಯರಾಗಿ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಏನೇನಿದೆ ಅಂದರೆ ಇದರಲ್ಲಿ ನಮಗೆ ಫುಲ್ಲು ಮೆಜರ್ಮೆಂಟ್ ಚಾರ್ಟ್ ಸಿಗ್ತಾ ಇದೆ ನಿಮಗೆ. ಟ್ವೆಂಟಿ ಏಯ್ಟ್ ಟು ಫಿಫ್ಟಿವರೆಗೂ, ಅಂದರೆ four X L size five X ಎಲ್ವರೆಗೂ ನಿಮಗೆ Shoulder Hormol ಯಾವ ಸೈಜ್ಗೆ ಎಷ್ಟು ತೊಗೋಬೇಕು, ಅದು ಕೂಡ ಡೀಪ್ ನೆಕ್ಕು ಇರುವಂಥದ್ದು. ಫ್ರಂಟು ಬ್ಯಾಕು ಎರಡು ಡೀಪ್ ನೆಕ್ ಇರುತ್ತೆ. ಅಥವಾ ಒಬ್ಬೊಬ್ರದ್ದು ಏನಾಗಿರುತ್ತೆ ಬ್ಲೌಸಲ್ಲಿ ಒಂದೊಂದು ತುಂಬಾ ಬ್ರಾಡ್ ಅಂದರೆ ಅಗಲ ಜಾಸ್ತಿ ಇರುತ್ತೆ, ಉದ್ದನೂ ಜಾಸ್ತಿ ಇರುತ್ತೆ. ಈ ರೀತಿ ಇದ್ದಾಗ ನೀವು ಯಾವ ರೀತಿಯಾಗಿ ಮೆಜರ್ಮೆಂಟ್ನ ತೊಗೋಬೋದು ಅನ್ನೋದನ್ನು ನಾನು ನಿಮಗೆ ಕರೆಕ್ಟಾಗಿ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಬಿಗಿನರ್ಸ್ಗೆ ತುಂಬ ಕನ್ಫ್ಯೂಷನ್ ಇರೋದು ಏನಪ್ಪ ಅಂದರೆ ಅವ್ರಿಗೆ ಅಳತೆಯಲ್ಲಿ ಕೂಡ ತೆಗಿಯೋಕ್ಕೆ ಗೊತ್ತಾಗಲ್ಲ. ಇದು ಒಂದು ಬ್ಲೌಸಲ್ಲಿ ಇದಕ್ಕೆ Shoulder ಎಷ್ಟು ಬಂದಿದೆ ಅನ್ನೋದು ಕೂಡ ಅವರಿಗೆ ತೆಗಿಯೋಕ್ಕೂ ಗೊತ್ತಾಗದೇ ಇರೋ ಕಾರಣ ತುಂಬಾ ಬ್ಲೌಸ್ಗಳು ಆಲ್ಟ್ರೇಷನ್ ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನೀವು ಈ ವಿಡಿಯೋದಿಂದ ಎಲ್ಲ ಕ್ಲಿಯರ್ ಮಾಡ್ಕೋಬೋದು. ತುಂಬಾ ಈಸಿ ಮೆಥಡಲ್ಲಿ ಅರ್ಥ ಆಗೋ ರೀತಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ವಿಡಿಯೋ ಲೈಕ್ ಏನಾದರೂ ಕಡಿಮೆ ಇರೋ ಕಾರಣ ನಾನು ಡ್ರೆಸ್ ಕ್ಲಾಸ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ತುಂಬ ಜನ ಈಗ ಒಂದು ಸಾವಿರ ಜನ ನೋಡಿದ್ರು ಒಂದು ಐವತ್ತು ಜನ ಲೈಕ್ ಕೊಟ್ಟಿಲ್ಲ ಅಂದರೂ ನಾನು ವಿಡಿಯೋ ಮಾಡಿ ಕೂಡ ನನಗೆ ವೇಸ್ಟ್ ಆಗುತ್ತೆ. ಹಾಗಾಗಿ ನೀವೇನಾದರೂ ಲೈಕ್ಸ್ ಕೊಟ್ರಿ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ಮೆಜರ್ಮೆಂಟು ಡೀಪ್ ನೆಕ್ ಇರೋದಕ್ಕೆ ಯಾವ ಯಾವ ರೀತಿ, ಅಥವಾ ನೆಕ್ ತುಂಬಾ ಕಡಿಮೆ ಉಡ್ತಿರ್ತಾರೆ ಅಜ್ಜಿ ಅಂಥವ್ರ ಬ್ಲೌಸು, ಅದರಲ್ಲೂ ಕೂಡ ಎಲ್ಲ ಸೈಜಲ್ಲೂ ನಮಗೆ ಕಡಿಮೆ ಡೀಪ್ ಇರುವಂಥ ಬ್ಲೌಸಿಗೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಚಾರ್ಟ್ ಕೊಡ್ತೀನಿ. ಈ ವಿಡಿಯೋ ಲೈಕ್ಸ್ ಮೇಲೆ ನೆಕ್ಸ್ಟ್ ಕ್ಲಾಸ್ ರೆಡಿ ಇರುತ್ತೆ. ಹಾಗೆಯೇ ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ನಮ್ಮ ಚಾನಲ್ನ ಆದಷ್ಟು ಅವರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಳ್ತಾ ಇದ್ದೀನಿ ನಾನು ಎಲ್ಲ ಕೂಡ. ನಾನು ಇನ್ನು ಇದು ಡ್ರೆಸ್ಸಿಂದು ಬಿಟ್ರೂ ನಾವು ಬ್ಲೌಸಿಂದು ಕ್ಲಾಸ್ ಎಲ್ಲದನ್ನು ಪ್ಲೇ ಲಿಸ್ಟ್ ರೆಡಿ ಇದೆ. ನೀವು ಒಂದರಿಂದ ನೋಡಿದ್ರೆ ಫುಲ್ಲು ಪೂರ್ತಿಯಾಗಿ ಎಲ್ಲದನ್ನು ನೀಟಾಗಿ ಕಲಿಬಹುದು. ಈಗ ನೋಡಿ ನಾನು ಇದರಲ್ಲಿ ಏನೇನು ಹೇಳ್ತಾ ಇದ್ದೀನಿ ಅಂದರೆ ಚೆಸ್ಟ್ ಸೈಜು ಇಲ್ಲಿ ಏನಿದೆ ಇಪ್ಪತ್ತೇಳು ಇಪ್ಪತ್ತೆಂಟು ಅಲ್ಲಿಂದವರೆಗೂ ನಮಗೆ ಐವತ್ತುವರೆಗೂ ಎಲ್ಲ ಸೈಜ್ನವರೆಗೂ ಇದೆ. ಇದು ಇದರಲ್ಲಿ ಬಂದು ಎದೆ ಸುತ್ತಳತೆ ಇರುತ್ತೆ. ಇದರಲ್ಲಿ ಬಂದು ನೆಕ್ ವಿಡ್ತು ಅಥವಾ ಕತ್ತಿನ ಅಗಲ ಎಷ್ಟು ಅಗಲ ತಗೊಂಡ್ ತಗೋಬಹುದು, ಈ ಅಳತೆಗೆ ಎಷ್ಟು ತಗೋಬಹುದು ಅನ್ನೋದನ್ನು ಈ ವಿಡಿಯೋ ಇದರಲ್ಲಿ ಈ ಗೊತ್ತಾಗುತ್ತೆ. ನೆಕ್ಸ್ಟು ಫ್ರಂಟ್ ನೆಕ್ ಲೆಂತು ನೋಡಿ, ಬ್ಯಾಕ್ ಫ್ರಂಟು ಯಾರು ಕೂಡ ನಿಮಗೆ ಇದುವರೆಗೂ ಫ್ರಂಟು ಬ್ಯಾಕು ಇಷ್ಟಿಟ್ಟು ಇಷ್ಟಕ್ಕಿಷ್ಟು Hormol Shoulder ಅನ್ನೋದನ್ನು ಇದುವರೆಗೂ ಯಾವ ವಿಡಿಯೋದಲ್ಲೂ ಇಲ್ಲ. ಇದನ್ನು ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಈ ಚಾರ್ಟ್ ನೋಡಿದ ತಕ್ಷಣವೇ ನಿಮಗೆ ಈ ಸೈಜ್ಗೆ ಓ ಈ ನೆಕ್ ಇಷ್ಟಿದೆ ಇನ್ನೂ ಒಂದು ಏನಂದರೆ, ನೀವು ಬ್ಲೌಸಲ್ಲಿ ನೋಡಬೇಕು. ಈಗ ಇಪ್ಪತ್ತೆಂಟು ಚೆಸ್ಟ್ ಸೈಜ್ ಇರೋವಂಥ ಬ್ಲೌಸ್ನ ತಗೊಂಡಿರ್ತೀರ. ಈ ಬ್ಲೌಸ್ಗೆ ಇಷ್ಟು ನೆಕ್ ಬಂದಾಗ ಇಷ್ಟು Shoulder ಇಡಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೋದು. ಅಥವಾ ಏನಾದರೂ ಇದಕ್ಕಿಂತ ಕಡಿಮೆ ನೆಕ್ಕಿದ್ರೆ ಅಥವಾ ಹೆಚ್ಚು ಇದ್ದರೆ ಅದು ಯಾವ ರೀತಿ ಸರಿ ಮಾಡ್ಕೋಬೇಕು, ಅದನ್ನು ಯಾವ ರೀತಿಯಾಗಿ ನಾವು ಎಷ್ಟು ಸೇರಿಸ್ಕೋಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ಇದನ್ನು ಬರಿತಾ ಬರಿತಾ ನಿಮಗೆ ಕ್ಲೀನ್ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಆಗಿದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ನಮಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಚೆಸ್ಟ್ ಅಂದರೆ ಎದೆ ಸುತ್ತಳತೆ ಇರೋಂಥ ಬ್ಲೌಸ್ಗೆ ಕತ್ತಿನ ಅಗಲ ನೆಕ್ ಬಿಡ್ತು. ಇದು ನಾನು ಹೇಳ್ತಾ ಇರೋದು Shoulder ಪಟ್ಟಿ ಅಲ್ಲ, ಕತ್ತಿನ ಅಗಲ ಅಂದರೆ ನೆಕ್ ಅಗಲ ಈ ಕಡೆ ಏನಿರುತ್ತೆ ನೋಡಿ. ನೋಡಿ ಈಗ ಇದು ಒಂದು ನೆಕ್ಕಿದೆ, ಇದು ನಮಗೆ ಕತ್ತಿನ ಅಗಲ. ಈ ಕಡೆ ಏನು Shoulder ಈ ಪಟ್ಟಿದು ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಈ ಅಗಲ. ಆಮೇಲೆ ಇದು ಫುಲ್ಲು ಟೋಟಲ್ ಈ ರೀತಿಯಾಗಿ ಇರುವಂಥ ಬ್ಲೌಸಿಂದು ನಾನು ಹೇಳ್ತಾ ಇರೋದು ನಿಮಗೆ. ನೋಡಿ, ಈ ಕಡೆ ನೆಕ್ ಅಂದರೆ ಕತ್ತಿನ ಅಗಲ, ಇದು ಕತ್ತಿನ ಉದ್ದ, ಇದು Shoulder, ಇಲ್ಲಿಂದ ಇಲ್ಲಿವರೆಗೂ Shoulder, ಇದು Hormol ಅದರದ್ದು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈಗ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸೈಜ್ ಬರೋ ಅಂಥದ್ದಕ್ಕೆ ಕತ್ತಿನ ಅಗಲ ಬಂದು ಒಂದೂವರೆ ಇಂಚ್ ತಗೋಬಹುದು. ಕತ್ತಿನ ಅಗಲ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು, ಯಾಕೆಂದರೆ ಅವರು ತುಂಬ ಸಣ್ಣ ಇರ್ತಾರೆ, ಹಾಗಾಗಿ ಒಂದೂವರೆ ಇಂಚು ತಗೋಬಹುದು. ನಂತರ ಮುಂಭಾಗದ ಕತ್ತಿನ ಉದ್ದ ಎಷ್ಟಿದೆ, ಐದು ಇಂಚು ತಗೋಬಹುದು. ನಂತರ ಇಲ್ಲಿ ನಾನು ಇಲ್ಲಿ ಒಂದೂವರೆ ಬರೆದಿದ್ದೀನಿ ಅಲ್ಲ, ಇಲ್ಲಿ ಬೇಕಿದ್ದರೆ ನೀವು ಇಲ್ಲಿ ಈ ಉದ್ದ ಬರುತ್ತೆ ನೋಡಿ, ಈ ಉದ್ದ ಏನಿದೆ ನೋಡಿ, ಇಲ್ಲಿಂದ ಇಲ್ಲಿಗೆ ನೀವು ಒಂದೂವರೆ ತಗೊಂಡಿರ್ತೀರ. ಇಲ್ಲಿ ನೀವು ಬೇಕಿದ್ದರೆ ಎರಡು ಇಂಚ್ವರೆಗೂ ತಗೋಬಹುದು. ಈ ರೀತಿ ಕ್ರಾಸಾಗಿ ಬರುತ್ತೆ ನೋಡಿ, ಈ ರೀತಿಯಾಗಿರುತ್ತೆ ಇದು. ಈ ರೀತಿಯಾಗಿಯೂ ತಗೋಬೋದು, ಎರಡು ಇಂಚುವರೆಗೂ ತಗೋಬೋದು. ಅರ್ಧ ಇಂಚು ಮುಂಭಾಗಕ್ಕೆ, ಅರ್ಧ ಇಂಚು ಬ್ಯಾಕಿಗೆ ಎಕ್ಸ್ಟ್ರಾ ಅಗಲ ಕೂಡ ತಗೋಬಹುದು. ಇದು ನಾನು ನೆಕ್ ಬಿಡ್ತು ಒಂದೂವರೆ ತೊಗೊಂಡಿದ್ದೀನಿ. ನಂತರ ಇದು ಮುಂಭಾಗದ ಕತ್ತು ಐದು ಇಂಚು ಇರುತ್ತೆ. ನಾರ್ಮಲಾಗಿ ಇಪ್ಪತ್ತೆಂಟು ಸೈಜ್ ಅಂದರೆ ತುಂಬ ಸಣ್ಣ ಸೈಜ್ ಆಗಿರೋದ್ರಿಂದ ಐದು ಇಂಚ್ ಇರುತ್ತೆ. ಬ್ಯಾಕಲ್ಲಿ ನಾವು ಏಳು ಅಥವಾ ಎಂಟು ಇಂಚು ತಗೋಬಹುದು. ಇದಕ್ಕೆ ನಾವು ಶೋಲ್ಡರ್ನ ಎಷ್ಟು ತಗೋಬೋದು ಅಂದರೆ ನಾಲ್ಕೂವರೆ ಇಂಚ್ ಶೋಲ್ಡರ್ನ ತಗೋಬೋದು. ಸೇಮ್ Shoulder ಎಷ್ಟು ತೊಗೊಂಡಿರ್ತೀರೋ Hormol ಕೂಡ ಸೇಮ್ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಅದರಲ್ಲಿ ನೀವು ನೋಡಬೇಕಾಗತ್ತೆ ಯಾವುದು ನಮಗೆ Shoulder ಲೂಸಿಂಗ್ ಎಷ್ಟಿದೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೊದಲಿಗೆ ನೀವು ನಾರ್ಮಲಾಗಿ ಇಷ್ಟನ್ನೇ ತೊಗೋಬೋದು. ಇಷ್ಟು ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಂತರ ಇಪ್ಪತ್ತೆಂಟರ ಅಂದ್ರೆ ಆಯಿತು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಈ ಸೈಜ್ಗೆ ನಾವು ಎಷ್ಟು ನೆಕ್ ಬಿಟ್ಟು ತೊಗೋಬೇಕು ಅಂದರೆ ಇದಕ್ಕೂ ಕೂಡ ನಾವು ಸೇಮ್ ಒಂದೂವರೆ ಇಂಚಿನೇ ತೊಗೋಬೇಕಾಗತ್ತೆ. ನೆಕ್ಕು ಇದಕ್ಕೆ ಐದು ಹತ್ತು ಐದು ಕಾಲ್ವರೆಗೂ ತಗೋಬಹುದು. ನಂತರ ಇದನ್ನು ಅಷ್ಟೇ ಏಳು, ಎಂಟು ಅಥವಾ ಎಂಟೂವರೆ ಇಲ್ಲಿವರೆಗೂ ಈ ನೆಕ್ ಬಂದರೆ ಇದಕ್ಕೂ ಕೂಡ ನೀವು ಸೇಮ್ ಟು ಸೇಮ್ ನಾಲ್ಕೂವರೆ ಇಂಚನೇ ತಗೋಬಹುದು. ನೀವು ಏನಾದರೂ ಎಷ್ಟು ಡೀಪ್ ಇಡ್ತೀರೋ ಅಷ್ಟು ನಿಮಗೆ ಇದು ಶೋಲ್ಡರನ್ನು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಈ ಶೋಲ್ಡರ್ ಕಡಿಮೆ ಮಾಡಿಕೊಂಡಾಗ ನೀವು ಈ ನೆಕ್ ಬಿಡ್ತು ಕೂಡ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇದಕ್ಕೂ ಕೂಡ ನಾನು ಸೇಮ್ ನಾಲ್ಕೂವರೆ ಇಂಚಿನೇ ತೊಗೊಂಡಿದ್ದೀನಿ. ಇನ್ನು ಮೂವತ್ತೊಂದರಿಂದ ಮೂವತ್ತೆರಡುವರೆಗೂ ಇಲ್ಲಿ ನಾವು ಒಂದು ಮುಕ್ಕಾಲು ಒಂದು ಮುಕ್ಕಾಲು ಇಂಚು ತಗೋಬಹುದು. ಇದನ್ನು ನಾವು ಐದೂವರೆವರೆಗೂ ತಗೋಬಹುದು. ನಂತರ ಇದನ್ನು ನಾವು ಎಂಟು, ಎಂಟೂವರೆ ಅಥವಾ ಒಂಬತ್ತು ಅಷ್ಟು ಇರಲ್ಲ ಅನಿಸುತ್ತೆ. ಯಾಕೆಂದರೆ ಒಂದು ಮುಕ್ಕಾಲು ಇಂಚು ಇದು ಬಂದಿದೆ ನಮಗೆ, ಐದೂವರೆ ಬ್ಯಾಕಲ್ಲಿ ಎಂಟು, ಎಂಟೂವರೆ ಇಂಚು ಕರೆಕ್ಟಾಗಿ ಬರುತ್ತೆ. ಇದು ಮಾತ್ರ ನೀವು ಇಲ್ಲೇನು ಮಾಡಬೇಕಾಗತ್ತೆ, ನಾಲ್ಕು ಮುಕ್ಕಾಲು ಇಂಚನ್ನ ತಗೋಬೇಕಾಗತ್ತೆ. ಇದು ಕೂಡ ಅಷ್ಟೇ ನಾಲ್ಕು ಮುಕ್ಕಾಲು ಇಂಚು. ತುಂಬಾ ಈ ಚಾರ್ಟ್ ಒಂದಿತ್ತು ಅಂದರೆ ನೀವು ಬ್ಲೌಸು ಉದ್ದ ನೋಡಬೇಕು. ಉದ್ದ ನೋಡಿ ಕಂಪಲ್ಸರಿಯಾಗಿ ಫ್ರಂಟ್ ಬ್ಯಾಕ್ ನೆಕ್ಕನ್ನ ನೀವು ಅಳತೆ ಬ್ಲೌಸಲ್ಲಿ ನೋಡಬೇಕು. ಇಷ್ಟು ಬಂದಿದೆ ಅಂದಾಗ ಮಾತ್ರ ಈ Hormol ಅಥವಾ ಶೋಲ್ಡರ್ನ ನೀವು ತಗೋಬಹುದು. ನಂತರ ಸೇಮ್ ಇದಕ್ಕೂ ಕೂಡ ನಾವು ಒಂದು ಮುಕ್ಕಾಲು ಇಂಚನ್ನೇ ತೊಗೊತಾ ಇದ್ದೀನಿ. ಇದು ಬಂದು ಇದು ಐದೂವರೆ ಅಥವಾ ಆರುವರೆಗೂ ಇರಬಹುದು. ಒಂದೊಂದು ಹೆಚ್ಚು ಕಡಿಮೆ ಹೇಳೋಕ್ಕಾಗಲ್ಲ. ಈ ಹಾಫ್ ಇಂಚಲ್ಲಿ ನಿಮಗೆ ನೆಕ್ ಅನ್ನೋದು ಏನು ಜಾಸ್ತಿ ಏನು ಅನಿಸೋದಿಲ್ಲ. ನೋಡಿ, ಇದನ್ನು ನಾನು ಐದೂವರೆ ಅಥವಾ ಆರು ಇಂಚು ಇಲ್ಲೂ ಕೂಡ ನಾನು ಎರಡು ಆಪ್ಷನ್ನ ಕೊಟ್ಟಿರ್ತೀನಿ ನಿಮಗೆ. ಈ ಆಪ್ಷನ್ಗೂ ಕೂಡ ನೀವು ಇಷ್ಟನ್ನೇ ತಗೋಬಹುದು. ನಂತರ ಬ್ಯಾಕಲ್ಲೂ ಅಷ್ಟೇ ಎಂಟು, ಎಂಟೂವರೆ ಅಥವಾ ಎಂಟು ಮುಕ್ಕಾಲು ಇಷ್ಟುವರೆಗೂ ನೀವು ಈ ನೆಕ್ಕನ್ನು ತಗೋಬೋದು. ಈ ನೆಕ್ ಬಂದಾಗ ನಾವು ಇದನ್ನು ಕೂಡ ನಾವು ಇಲ್ಲಿ ನಾಲ್ಕು ಮುಕ್ಕಾಲನ್ನ ತಗೊತಾ ಇದ್ದೀನಿ ನಾನು. ಇಲ್ಲ ನಿಮಗೆ ಇದು ಮುಕ್ಕಾಲು ಈ ರೀತಿ ಅರ್ಥ ಆಗದೆ ಇರೋರು ಸೆವೆಂಟಿ ಫೈವ್ ಅಂತ ಬರ್ಕೊಳ್ಳಿ, ಸೆವೆಂಟಿ ಫೈವ್ ಕೂಡ ಅನ್ಬೋದು. ಇದಕ್ಕೆ ಕಾಲು ಇಂಚು ಬಂತು ಅಂದರೆ ಟ್ವೆಂಟಿ ಫೈವ್, ನಂತರ Zero point five half inch, ಇದು ಸೆವೆಂಟಿ ಫೈವ್ ಮುಕ್ಕಾಲು ಇಂಚು, ಈ ರೀತಿ ಕೂಡ ನೀವು ಬರ್ಕೋಬಹುದು. ನಂತರ ಮೂವತ್ತೈದರಿಂದ ಮೂವತ್ತಾರು ಬಂತು ಅಂದರೆ ನೀವು ಎರಡು ಇಂಚು ತೊಗೋಬೋದು. ಇದನ್ನು ಆರು ಇಂಚಿಗೆ ತೊಗೋಬಹುದು. ಇದನ್ನು ಎಂಟೂವರೆ ಒಂಬತ್ತು. ಇದಕ್ಕೆ ನಾವೇನು ಮಾಡಬೇಕು ಅಂದರೆ ಐದು ಇಂಚಿನ ತೊಗೋಬಹುದು. ಅಂದರೆ ಶೋಲ್ಡರ್ನ ಈ ಅಳತೆಗೆ ನಾವು ಐದು ಇಂಚು Shoulder ಹಾಗೆಯೇ Hormol ತೊಗೋಬಹುದು. ನೋಡಿ, ನಾವು ಇಲ್ಲಿ ಎರಡು ಇಂಚು ತೊಗೊಂಡಿದ್ದೀವಿ. ಇದು ಆರು ಇಂಚಿದೆ. ಮುಂಭಾಗದ ಕತ್ತಿನ ಉದ್ದ, ಹಿಂಭಾಗದ ಕತ್ತಿನ ಉದ್ದ ಎಂಟೂವರೆ ಅಥವಾ ಒಂಬತ್ತು. ಇದಕ್ಕೆ Shoulder ಬಂದು ಐದು, Hormol ಕೂಡ ಐದಾಗಿ ಬಂದು ಬರುತ್ತೆ. ನಂತರ ಮೂವತ್ತೇಳರಿಂದ ಮೂವತ್ತೆಂಟು, ಇದಕ್ಕೂ ಕೂಡ ಸೇಮ್ ಆರು ಇಂಚ್ ಸಾರಿ ಎರಡು ಇಂಚ್ ಕತ್ತಿನ ಅಗಲ ತಗೊಂಡು ಸೇಮ್ ಇದಕ್ಕೂ ಕೂಡ ಆರು ಇಂಚಿನ ತಗೊಳ್ಳೋಣ. ಇದನ್ನು ನಾವು ಒಂಬತ್ತು ಅಥವಾ ಒಂಬತ್ತು ಕಾಲು ತಗೋಬೋದು. ಒಂಬತ್ತು ಕಾಲುವರೆಗೂ ನೀವು ಬೇಕಿದ್ದರೆ ತಗೋಬೋದು. ಇದಕ್ಕೆ ನಾವು ಸೇಮ್ ಐದು ಇಂಚ್, ಇದಕ್ಕೂ ಕೂಡ ಐದು ಇಂಚನ್ನ ತೊಗೊತಾ ಇದ್ದೀನಿ. ಈ ಹತ್ರ ಮೇಲೆ ಏನಾದರೂ ಜಾಸ್ತಿ ಡೀಪಾಗಿ ಬರ್ತಾ ಇದೆ ಅಂದಾಗ ಇದನ್ನು ಕೂಡ ನಾವು ಆಟೋಮೆಟಿಕ್ಕಾಗಿ ಶೋಲ್ಡರ್ನ ಕಾಲು ಇಂಚು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಅದು ಒಂದು ನೆಕ್ ಚಾರ್ಟ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಕಾಲರ್ ನೆಕ್ಗೆ ಯಾವ ಥರ, ಆನಂತರ ಬೋಟ್ ನೆಕ್ಗೆ ಯಾವ ಥರ, ಎಲ್ಲದಕ್ಕೂ ಈ ಥರ ಚಾರ್ಟ್ ಒಂದು ನಿಮ್ಮ ಹತ್ರ ಇತ್ತು ಅಂದರೆ ನೀವು ಈಸಿಯಾಗಿಯೇ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ನಂತರ ಮೂವತ್ತೊಂಬತ್ತಿಂದ ನಲವತ್ತು ಸೈಜು, ಮೂವತ್ತು ನಂತರ ನಲವತ್ತು, ಇದಕ್ಕೆ ಎರಡು ಕಾಲು ಟೂ ಎರಡು ಟೂ ಪಾಯಿಂಟ್ ಫೈವ್ ಅಂದರೆ ಎರಡು ಕಾಲು ಇಂಚ್ ತಗೋಬೋದು. ಇದಕ್ಕೂ ಸೇಮ್ ಮುಂಭಾಗದ ಕತ್ತಿನ ಉದ್ದ ಇಲ್ಲಿವರೆಗೂ ಒಬ್ಬೊಬ್ಬರಿಗೆ ಆರು ಇರುತ್ತೆ ಅಥವಾ ಆರೂವರೆ ಕೂಡ ತಗೊಂಡಿರ್ತಾರೆ. ಇದಕ್ಕೂ ಅಷ್ಟೇ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲ್ವರೆಗೂ ತಗೋಬೋದು. ಇದಕ್ಕೆ ನಾವು ಇಲ್ಲಿ ಏನು ಮಾಡಬೇಕಾಗತ್ತೆ, ಈ ಶೋಲ್ಡರ್ನ ಬಂದು ನಾವು ಐದು ಕಾಲು ಇಂಚಿನ ತಗೋಬೋದು. ಇದಕ್ಕೂ ಕೂಡ ಸೇಮ್ ಐದು ಕಾಲು ಇಂಚು. ನೀವು ಈ ರೀತಿಯಾಗಾದರೂ ಬರ್ಕೋಬೋದು, ಈ ರೀತಿಯಾಗಾದರೂ ನಿಮ್ಗೆ ಯಾವ ರೀತಿ ಅರ್ಥ ಆಗುತ್ತೋ ನೀವು ಆ ರೀತಿಯಾಗಿ ಇದನ್ನು ಬರ್ಕೋಬಹುದು. ನಂತರ ನಲವತ್ತೊಂದರಿಂದ ನಲವತ್ತೆರಡು, ನಲವತ್ತೊಂದರಿಂದ ನಲವತ್ತೆರಡು ಸೇಮ್, ಇದು ಕೂಡ ಎರಡು ಕಾಲು, ಇದು ಕೂಡ ಆರು ಅಥವಾ ಆರೂವರೆ, ಇದು ಕೂಡ ಅಷ್ಟೇ ಒಂಬತ್ತೂವರೆ. ಯಾಕೆಂದರೆ ನಾವು ಇಲ್ಲಿ ಅಗಲ ತೊಗೊಂಡಿರ್ತೀವಿ ಅಂದಾಗ ಇದು ಜಾಸ್ತಿ ಇತ್ತು ಅಂದರೆ ಈ ಅಗಲನೂ ನೀವು ಕಡಿಮೆ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಎಕ್ಸಾಂಪಲಿಗೆ ನಾನು ಹೇಳ್ತೀನಿ, ಇದು ಏನಾದರೂ ಹತ್ತುವರೆ ಇದೆ ಅಂತ ಅಂದ್ಕೊಳ್ಳಿ. ಬ್ಯಾಕ್ ನೆಕ್ಕು ಹತ್ತುವರೆ, ಫ್ರಂಟ್ ನೆಕ್ಕು ಆರೂವರೆ ಇದೆ ಅಂದಾಗ ಈ ಕಾಲು ಇಂಚನ್ನ ನೀವು ಮೈನಸ್ ಮಾಡಬೇಕಾಗುತ್ತೆ. ಇದರಲ್ಲೂ ಕೂಡ ತುಂಬ ತುಂಬ ಜಾಸ್ತಿ ಏನಾದರೂ ಇನ್ನೂ ಡೀಪ್ ಆಗಿದೆ ಅಂತ ಅಂದಾಗ ನೀವು ಇಲ್ಲಿ ಕಾಲು ಇಂಚನ್ನ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಿ ಕೂಡ ಕಾಲು ಇಂಚನ್ನ ಕಡಿಮೆ ಮಾಡ್ಕೊಳ್ಳಿ. ಶೋಲ್ಡರಲ್ಲಿ ಕಾಲು ಇಂಚು ಕಡಿಮೆ ಮಾಡ್ಕೊಂಡಾಗ ನೀವು ಈ ನೆಕ್ ಬಿಡ್ತೇನಿದೆ ಇದರಲ್ಲೂ ಕೂಡ ಕಾಲು ಇಂಚನ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಸೇಮ್ ಇದನ್ನು ಕೂಡ ಐದು ಕಾಲು ಇಂಚಿನ ತೊಗೊತಾ ಇದ್ದೀನಿ. ಇದು ಕೂಡ ಐದು ಕಾಲು ಇಂಚು. ಮೂವತ್ತ್ಮೂರಿಂದ ಮೂವತ್ತ್ನಾಲ್ಕು ಇದಕ್ಕೆ ನಾನು ಎರಡೂವರೆ ಇಂಚಿನ ತೊಗೊಂಡಿದ್ದೀನಿ, ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಇದು ನಾರ್ಮಲಾಗಿ ಎಷ್ಟಿರುತ್ತೆ, ಆರು ಆರೂವರೆನೇ ಬರುತ್ತೆ. ಯಾಕೆಂದರೆ ನೆಕ್ಕಲ್ಲಿ ಯಾವುದೇ ರೀತಿ ಜಾಸ್ತಿ ಯಾರು ಒಬ್ಬರು ಉಡ್ತಾರೋ ಏಳು ಇಂಚ್ವರೆಗೂ ನೆಕ್ಕು ಉಡೋದು ಸ್ವಲ್ಪ ಕಡಿಮೆ. ಏಳು ಇಂಚು ಲಾಸ್ಟ್, ಏಳುವರೆ ಎಂಟು ಅಂದರೆ ತುಂಬಾ ಹೈಟ್ ಇರ್ತಾರೆ. ಆ ಥರ ಇರೋರ್ದು ನೋಡಿಕೊಂಡು ನೀವು ಬೇಕಿದ್ದರೆ ಈ ನೆಕ್ಕನ್ನ ಜಾಸ್ತಿ ತೊಗೊಂಡು ತೊಗೊಳ್ಬಹುದು. ನಂತರ ಇದಕ್ಕೆ ನಾನು ಒಂಬತ್ತುವರೆನೇ ತೊಗೊತಾ ಇದ್ದೀನಿ. ಇದಕ್ಕೆ ನಾನು ಐದೂವರೆ ಇಂಚಿನ ಶೋಲ್ಡರ್ನ ತೊಗೊತಾ ಇದ್ದೀನಿ. ನೋಡಿ, ಒಂಬತ್ತುವರೆ ನೆಕ್ಕಿ ಇಂಚ್ ಇರೋದಕ್ಕೆ ನಾನು ಐದೂವರೆ ತೊಗೊಂಡಿದ್ದೀನಿ. ಇದು ಏನಾದರೂ ಅಥವಾ ಹತ್ತು ಹತ್ತುವರೆ ಇತ್ತಂದರೆ ಇದನ್ನು ಐದು ಮಾತ್ರ ತೊಗೋಬೇಕಾಗುತ್ತೆ ನೀವು. ಇದು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಈ ನೆಕ್ಕಿಗಿಂತ ಈ ನೆಕ್ಕಿಗಿಂತ ಏನಾದರೂ ಜಾಸ್ತಿ ಬಂತು ಅಂದರೆ ಇದನ್ನು ನೀವು ಆಟೋಮೆಟಿಕ್ಕಾಗಿ ಇದನ್ನು ಇದನ್ನು ಕಡಿಮೆ ಮಾಡ್ಕೋಬೇಕು. ಇದಕ್ಕೆ ನಾನು ಐದೂವರೆ ಇಂಚ್ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಐದೂವರೆ ಇಂಚಿಗೆ ತೊಗೊಂಡಿದ್ದೀನಿ. ನಂತರ ನಲವತ್ತೈದರಿಂದ ನಲವತ್ತಾರು ಇದಕ್ಕೂ ಕೂಡ ನಾನು ಸೇಮ್ ಎರಡೂವರೆ ತೊಗೊಂಡಿದ್ದೀನಿ. ಇದು ಕೂಡ ಆರು, ಆರೂವರೆ ಅಥವಾ ಏಳು, ಏಳುವರೆಗೂ ಲಾಸ್ಟ್, ಏಳು ಏಳುವರೆವರೆಗೂ ಲಾಸ್ಟ್ ಇರುತ್ತೆ. ನಾರ್ಮಲಾಗಿ ನಮ್ಮ ಕಡೆ ಎಲ್ಲ ಏಳರ ಮೇಲೆ ಯಾವುದು ನೆಕ್ ಇರೋದಿಲ್ಲ, ಏಳುವರೆ ರೇರ್, ಏಳುವರೆ ಬರೋದು. ನಿಮ್ಮ ಸೈಡ್ ಯಾವ ರೀತಿ ಇರುತ್ತೆ ನೋಡಿಕೊಂಡು ಇದು ಏನಾದರೂ ಏಳುವರೆ ಬಂದರೆ ಇದು ಕಾಲು ಇಂಚಿನ ಕಡಿಮೆ ಮಾಡ್ಕೊಳ್ಳಿ, ಇದು ಕಾಲು ಇಂಚಿನ ಕಡಿಮೆ ಮಾಡ್ಕೊಳ್ಳಿ. ಇದು ಇದೇನಿದೆ ಒಂಬತ್ತುವರೆ ಅಥವಾ ಹತ್ತು, ಒಂಬತ್ತುವರೆ ಅಥವಾ ಹತ್ತು. ಇದಕ್ಕೆ ನೀವು ಸೇಮ್ ಇದು ಕೂಡ ಐದೂವರೆ ಇಂಚಿನ ತೊಗೋಬೋದು, ಇದು ಕೂಡ ಸೇಮ್. ಇದನ್ನು ನಾನು ನೆಕ್ಸ್ಟ್ ನಿಮಗೆ ಇದನ್ನು ಲೂಸಿಂಗ್ ಯಾವ ರೀತಿ ನೋಡಿಕೊಂಡು Hormolನ ಹೆಚ್ಚು ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಫ್ರೆಂಡ್ಸ್. ನೀವೇನಾದರೂ ಮಧ್ಯದಲ್ಲಿ ಸ್ಟಾಪ್ ಮಾಡಿದ್ರಿ ಅಂದರೆ ಮತ್ತೆ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ನೋಡಿ, ಈಗ ನಲವತ್ತೇಳರಿಂದ ನಲವತ್ತೆಂಟು ಸೈಜಿಗೆ ನಾವು ಎಷ್ಟು ತೊಗೋಬೋದು? ಎರಡು, ಮುಕ್ಕಾಲು ಇಂಚು ತೊಗೋಬೋದು. ಎರಡು ನಲವತ್ತೇಳರಿಂದ ನಲವತ್ತೆಂಟಿಗೆ ನಾವು, ಯಾಕಂದರೆ ದಪ್ಪ ಇರ್ತಾರೆ, ಅದರಲ್ಲೂ ದಪ್ಪ ಇದ್ದರೂ ಕೂಡ ನೀವು ನೋಡಬೇಕಾಗತ್ತೆ Shoulder ಡೌನ್ ಇದೆಯಾ, Shoulder ಸ್ಟ್ರೇಟ್ ಇದೆಯಾ, ಯಾವ ರೀತಿ ಇದೆ ಅಂತ ನೋಡಬೇಕಾಗತ್ತೆ. Shoulder ಅವ್ರಿಗೆ ಭುಜದಲ್ಲೇ ಡೌನ್ ಇತ್ತು ಅಂತ ಅಂದಾಗ ನೀವೇನಾದರೂ ಜಾಸ್ತಿ Shoulder ತೊಗೊಂಡ್ರೆ ಇನ್ನೂ ಭುಜ ಜಾರುತ್ತೆ ಅವರಿಗೆ. Shoulder ಆಲ್ರೆಡಿ ಡೌನ್ ಇರೋರಿಗೆ ನೀವು ಆದಷ್ಟು ನೋಡಿ ತೊಗೋಬೇಕಾಗುತ್ತೆ. ಈ ನೆಕ್, ಈ Shoulder ಇವೆರಡು ಸರಿ ಹೋಯಿತು ಅಂದರೆ ಉಳಿದಿದ್ದೆಲ್ಲ ಬ್ಲೌಸು ನಿಮ್ಗೆ ಎಲ್ಲೂ ಪ್ರಾಬ್ಲಮ್ ಅನ್ನೋದೇ ಬರೋದಿಲ್ಲ. ನೋಡಿ, ಇದಕ್ಕೆ ನಾನು ಎರಡು ಮುಕ್ಕಾಲು ತೊಗೊಂಡಿದ್ದೀನಿ. ಇದು ಏಳು ಇಂಚ್ವರೆಗೂ ತೊಗೋಬೋದು. ಇದನ್ನು ಅಷ್ಟೇ ಹತ್ತು ಇಂಚು ಪ್ಲಸ್ ಸಪೋಸ್ ಏನಾದರೂ ಬಂತು ಅಂದರೆ ಹತ್ತೂವರೆ ತೊಗೋಬೋದು. ನಂತರ ಇದಕ್ಕೆ ಐದು ಮುಕ್ಕಾಲು ಇಂಚನ್ನ ನಾನು Shoulder ತೊಗೊಂಡಿದ್ದೀನಿ. ಹಾಗೆಯೇ ಐದು ಮುಕ್ಕಾಲು ಇಂಚು Hormol ಕೂಡ ತೊಗೊಂಡಿದ್ದೀನಿ. ಈಗ ನೋಡಿ, ಇದಕ್ಕೂ ಅಷ್ಟೇ ನಾವು ಸೇಮ್ ತೊಗೋಬೋದು. ಎರಡು ಮುಕ್ಕಾಲು ಇಂಚು ತೊಗೋಬೋದು, ಏಳು ಅಥವಾ ಏಳುವರೆ ಇದ್ದರೂ ತೊಗೋಬೋದು. ಫುಲ್ಲು ಹೆವಿ ಸೈಜ್ ಇರೋ ಅಂಥವರಿಗೆ ಇದನ್ನು ನಾವು ಹನ್ನೊಂದು ತೊಗೋಬೋದು, ಹನ್ನೊಂದುವರೆ ಕೂಡ ನೆಕ್ ತೊಗೋಬೋದು. ಅವ್ರದ್ದು ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ ಬ್ಯಾಕ್ ನೆಕ್ ಅನ್ನೋದು ಎಷ್ಟು ಲೆಂತ್ ಇರುತ್ತೆ, ಹದಿನೈದು ಇದೆಯಾ, ಹದಿನಾರು ಇದೆಯಾ, ಅಥವಾ ಅವ್ರದ್ದು ಹದಿನಾಲ್ಕು ಇದೆಯಾ. ನೀವೇನಾದರೂ ಹದಿನಾಲ್ಕಿರೋ ಬ್ಲೌಸಿಗೆ ಹನ್ನೊಂದುವರೆ ಇಟ್ಟರೆ ಅಂದರೆ ಎಷ್ಟಾಗುತ್ತೆ, ಪಟ್ಟಿ ಸುಮ್ಮನೆ ಒಂದಿಷ್ಟು ಉಳಿದಿರುತ್ತೆ. ಆ ಥರ ಕೂಡ ಉಡೋರು ಇರ್ತಾರೆ. ನೋಡ್ಕೋಬೇಕಾಗತ್ತೆ ಬ್ಲೌಸಲ್ಲಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನು. ನಂತರ ಇದನ್ನು ಕೂಡ ನಾನು ಇದಕ್ಕೆ ಐದು ಮುಕ್ಕಾಲು ಇಂಚಿನ ತೊಗೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಐದು ಮುಕ್ಕಾಲು ಇಂಚಿನ ತೊಗೊಂಡಿದ್ದೀನಿ. ಇದಕ್ಕಿಂತ ಇನ್ನೂ ಫುಲ್ ಹೆವಿ ತುಂಬ ದಪ್ಪ ಇದ್ದಾರಪ್ಪ ಅಂತ ಅನ್ನೋರೇನಾದರೂ ಇದ್ದರೆ ನೀವು ಇದನ್ನು ಮೂರು ಇಂಚುವರೆಗೂ ತೊಗೊಳ್ಳಿ. ಫಿಫ್ಟಿ ಪ್ಲಸ್ ಐವತ್ತು ಇಂಚಿನ ಮೇಲೆ ಬರೋರಿದ್ದರೆ ಮೂರು ಇಂಚ್ವರೆಗೂ ತೊಗೋಬೋದು. ಈ ನೆಕ್ಕು ಸೇಮ್ ಇದು, ಇದರಲ್ಲೇನು ಹೆಚ್ಚು ಕಡಿಮೆ ಜಾಸ್ತಿ, ಇದರಲ್ಲೇನು ಹೆಚ್ಚು ಕಡಿಮೆ ಆಗೋದಿಲ್ಲ. ನೆಕ್ ನಾರ್ಮಲಾಗಿ ಈಗ ಒಂದು ಈಗ ಒಂದು ಹೆಣ್ಮಕ್ಳಂದಮೇಲೆ ಒಂದು ನಾರ್ಮಲಾಗಿ ಒಂಬತ್ತು ಇಂಚ್ವರೆಗೂ ಹಾಕ್ತಿರ್ತಾರೆ ಅವರು ಬ್ಲೌಸು. ತುಂಬ ಡೀಪ್ ಉಡೋರು ಮಾತ್ರ ನೋಡ್ಕೋಬೇಕಾಗತ್ತೆ. ನಂತರ ಬ್ಯಾಕಲ್ಲಿ ಅಷ್ಟೇ ಹನ್ನೊಂದು ಇಂಚು ಅಥವಾ ಹನ್ನೊಂದುವರೆವರೆಗೂ ನಡೆಯುತ್ತೆ. ಇದೇನಿದೆ ಆರು ಇಂಚು ಶೋಲ್ಡರ್ನ ತೊಗೋಬೋದು. ಡೀಪ್ ಇರೋರಿಗೆ ಮಾತ್ರ ಆರು ಇಂಚ್ವರೆಗೂ ಶೋಲ್ಡರ್ನ ತೊಗೋಬೋದು. ಈಗ ಏನಾದರೂ ನೋಡಿ, ಈಗ ಇದು ಫಿಫ್ಟಿ ಪ್ಲಸ್ ಐವತ್ತರ ಮೇಲೆ ಬರೋವಂಥವ್ರು ಏನಾದರೂ ಆರು ಇಂಚು ಶೋಲ್ಡರ್ನ ತೊಗೋಬೇಕು ಅಂತ ನಾನು ಈ ಫ್ರಂಟು ಬ್ಯಾಕು ಕತ್ತಿನ ಉದ್ದಕ್ಕೆ ಈ ಆರು ಆರು ಇಂಚನ್ನ ಹೇಳಿದ್ದೀನಿ. ಈಗ ನೋಡಿ, ಇದೇ ಸೈಜ್ಗೆ ಏನಾದರೂ ಇದು ಮುಂಭಾಗ ಆರು ಇಂಚಿದೆ, ಅದು ಇದು ಬಂದು ಬ್ಯಾಕಲ್ಲಿ ಬರೀ ಒಂದು ಎಂಟು ಒಂಬತ್ತು ಈ ರೀತಿ ಇದ್ದಾಗ ಇದನ್ನು ನೀವು ಏಳು ಇಂಚಿಗೆ ತಗೋಬೇಕಾಗತ್ತೆ. ನಾವು ಹೇಗೆ ಕಾಲು ಕಾಲು ಇಂಚು ಡೌನ್ ಇರುತ್ತೋ ಕಾಲು ಇಂಚು Shoulder ನೆಕ್ಕನ್ನ ಕಡಿಮೆ ಮಾಡ್ಕೊತ ಹೋಗಬೇಕಾಗತ್ತೆ. ಅದನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ನೀಟಾಗಿ ನೀವು ಸ್ಕ್ರೀನ್ಶಾಟ್ನ ತೊಗೋಬಹುದು ನೋಡಿ, ನೀಟಾಗಿ ಇಡ್ತೀನಿ ನಾನು, ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನೀವು ಪ್ರತಿದಿನ ನೋಟ್ಸ್ ಬರಿತಾ ಇದ್ದೀರಿ ಅನ್ನೋ ಹಾಗಿದ್ದರೆ ನೀವು ಖಂಡಿತ ನೋಟ್ಸನ್ನು ನೋಡಿ. ಇದನ್ನು ನೀಟಾಗಿ ಎಲ್ಲದನ್ನು ನಾನು ಮಾಮೂಲಿಯಾಗಿ ಏನು ಕಟ್ ಮಾಡ್ತೀನಿ, ಯಾವ ಸೈಜಿಗೆ ಎಷ್ಟು ತೊಗೊತೀನಿ ಅನ್ನೋದನ್ನು ನಿಮಗೆ ಇಲ್ಲಿ ಈ ವಿಡಿಯೋದಲ್ಲಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಳ್ಳಿ, ಅಥವಾ ನಾನು ಹೇಳಿರೋದನ್ನೇ ನೀವು ಬೇಕಿದ್ದರೆ ಒಂದೊಂದನ್ನೇ ನೀವು ಪ್ರತಿದಿನ ಈ ಈ ರೀತಿಯಾಗಿ ನಾನು ನೋಟ್ಸ್ ಬರಿತಾ ಇದ್ದೀನಿ ಅನ್ನೋ ಹಾಗಿದ್ದರೆ ಇದನ್ನು ಕೂಡ ನೀಟಾಗಿ ಬರೆದು ಇಟ್ಕೊಳ್ಳಿ. ಒಂದಲ್ಲ ಒಂದಿನ ಖಂಡಿತ ಯೂಸ್ ಆಗುತ್ತೆ. ಇದರಲ್ಲಿ ಏನೇ ಡೌಟ್ಸ್ ಇದ್ದರು ಫ್ರೆಂಡ್ಸ್ ನನಗೆ ಆದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.